Darshan ಸರ್ ಅವರು ಕೇರಳದಲ್ಲಿ ಒಂದು ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ಆ ದೇವಾಲಯ ಬಗ್ಗೆ ಮತ್ತು ಅವರ ಜೊತೆ ಇದ್ದ ಮತ್ತು ಯಾರು ಹೋಗಿದ್ರು ಅದ್ರ ಬಗ್ಗೆ ತುಂಬಾ ಸಂಶಯ ಆಗ್ತಾ ಇದೆ. ತುಂಬ ಜನ ಅದರ ಬಗ್ಗೆ ನಾನಾ ರೀತಿ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ಮಾಡ್ತಾ ಇದ್ದಾರೆ. ಇದೀಗ ಸುದ್ದಿ ಮಾಧ್ಯಮಗಳಲ್ಲಿ ತುಂಬಾ ಸೌಂಡ್ ಮಾಡ್ತಾ ಇರ್ತಾ ವಿಚಾರ ಅಂದರೆ,
Darshan ಅವರು ಶತ್ರುನಾಶ ಪೂಜೆ ಮಾಡಿಸಲು ಕೇರಳದಲ್ಲಿನ ಒಂದು ಪ್ರಸಿದ್ಧ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಮತ್ತು ಶತ್ರು ನಾಶ ಪೂಜೆ ಮಾಡಿದ್ದಾರೆ ಎಂಬ ಈ ಒಂದು ವಿಷಯ ಮತ್ತು ನ್ಯೂಸ್ ತುಂಬಾ ಹರಿದಾಡುತ್ತಿದೆ. ನಿಮಗೆ ಅದರ ಬಗ್ಗೆ ಪೂರ್ತಿಯಾದ ವಿಷಯನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಚಾರ ಏನು ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan DBoss ಅವರು ಇತ್ತೀಚೆಗಷ್ಟೇ ಕೇರಳದಲ್ಲಿನ ಕಣ್ಣೂರಿನ Madayi Kavu ಭಗವತಿ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ. ಈ ದೇವಾಲಯದಲ್ಲಿ ಶತ್ರು ಸಂಹಾರ ಹೋಮವನ್ನು Darshan ಸರ್ ಅವರು ಮಾಡಲಾಗಿದೆ ಎಂದು ಹೇಳಲಾಗ್ತಿದೆ. ಇದು ಯಾವುದೇ ರೀತಿಯಲ್ಲಿ ಪೂರ್ತಿ Darshan ಸರ್ ಕಡೆಯಿಂದ ಬಂದಿರತಕ್ಕಂಥ ಸುದ್ದಿ ಅಂತೂ ಅಲ್ಲ. ಇದೊಂದು ಹೂವ ಪೋವ ಥರ ಹರಡಿರುವಂಥ ಒಂದು ವಿಷಯ. ಅಲ್ಲಿ ಆ ದೇವಸ್ಥಾನದಲ್ಲಿ ಮುಖ್ಯವಾಗಿ ಏನೇನು ಮಾಡಬಹುದು ಎಂದರೆ, ದೇವಾಲಯದಲ್ಲಿ ಶತ್ರು ಸಂಹಾರ ಹೋಮ ಮತ್ತು ಈ ಸಾಲಬಾಧೆ, ಶತ್ರುಗಳ ಕಣ್ಣು, ಈ ಒಂದು ಮಾಟ ಮಂತ್ರ ತಂತ್ರಗಳು, ವಾಮಾಚಾರ ಈ ಥರದಲ್ಲಿ ಸಿಕ್ಕಿ ಹಾಕಿಕೊಂಡವರು ಈ ಒಂದು ದೇವಾಲಯಕ್ಕೆ ಅತಿ ಹೆಚ್ಚು ಜನ ಬರುತ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಹೆಸರಾಂತ ರಾಜಕಾರಣಿಗಳು ಹಾಗೂ ನಮ್ಮ ಚಿತ್ರರಂಗದಲ್ಲಿರುವಂಥ ಹೆಸರಾಂತ ನಟರು ಪ್ರತಿಯೊಬ್ಬರೂ ಕೂಡ ಇಲ್ಲಿ ಭೇಟಿ ನೀಡೇ ನೀಡುತ್ತಾರೆ. ಸಾಮಾನ್ಯವಾಗಿ Darshan ಅವರು ಅದೇ ರೀತಿ ಹೋಗಿದ್ದಾರೆಂದು ನಮ್ಮ ಅನಿಸಿಕೆ. ಇಲ್ಲಿ ಯಾರ್ಯಾರು ಈ ಒಂದು ಪೂಜೆಯಲ್ಲಿ ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಅಂದರೆ, ಮೊದಲನೇದಾಗಿ ನಮ್ಮೆಲ್ಲರ DBoss ಅವರು ಮತ್ತು ಪುತ್ರ ವಿನೀಶ್ ಅವರು ಕೂಡ, ಮತ್ತೆ ಧನ್ವೀರ್ ಗೌಡ ಅವರು ಕೂಡ ಹೋಗಿದ್ದಾರೆ. ಜೊತೆಗೆ Darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಈ ದೇವಸ್ಥಾನಕ್ಕೆ ಇವರನ್ನ ಕರ್ಕೊಂಡೋಗಿರುವವರು ಅವರ ಹೆಸರು ಬಂದು, ಈತನ ಹೆಸರು ಪ್ರಜ್ವಲ್ ರೈ ಅಂತ. ಈತ 2017ರಲ್ಲಿ ಕರೋಡಿಪಾಡಿ ಜಲೀಲ್ ಎಂಬ ಕೊಲೆ ಪ್ರಕರಣದಲ್ಲಿ ಪ್ರಜ್ವಲ್ ರೈ ಒಂದು ಹೆಸರು ಬಂದಿತ್ತು ಎಂದು ನಮ್ಮ ಕನ್ನಡದ ಮಾಧ್ಯಮಗಳಲ್ಲಿ ಅತಿ ಹೆಚ್ಚು ಹೊತ್ತಿ Darshan ಅವರನ್ನು ನೆಗೆಟಿವ್ ಆಗಿ ಆದಷ್ಟು ಜನರಿಗೆ ತಲುಪಿಸಬೇಕು ಎಂಬ ಒಂದು ಅವರ ಇಂಟೆನ್ಷನ್ ಪ್ರತಿ ಬಾರಿ ಇರುತ್ತೆ. ಈ ಬಾರಿ ಕೂಡ ಅವರು ಅದೇ ರೀತಿ ತಮ್ಮ ಸುದ್ದಿಗಳನ್ನು ವಿಸ್ತರಿಸುತ್ತಾ ಇದ್ದಾರೆ. ಇಲ್ಲಿ ಕಂಡು ಬರ್ತಾ ಇರೋದೇನೆಂದರೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ನಟನನ್ನು ಪ್ರೀತಿಸುತ್ತಾರೆ. ಇಂತಹ ಜನರೇ ಇಂಥವ್ರನ್ನೇ ಪ್ರೀತಿಸಬೇಕೆಂಬುದು ಯಾವುದೇ ರೀತಿಯಾಗಿಯೂ ಇಲ್ಲ. ಹೀಗಾಗಿ Darshan ಅವರು ಅಭಿಮಾನಿಯಾಗಿ ಭೇಟಿಯಾಗಿರ್ಬೋದು, ಇಲ್ಲದೇ ಇರ್ಬೋದು, ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಸಂಪೂರ್ಣವಾಗಿ ಯಾವುದೇ ನಿಖರ ಮಾಹಿತಿ ಇಲ್ಲ. ಅವರ ಒಂದು ಫೋಟೋ ಇದೆ ಅನ್ನೋಷ್ಟನ್ನ ಪ್ರತಿಯೊಬ್ಬರು ಕೂಡ Darshan ಅವರೊಟ್ಟಿಗೆ ಫೋಟೋ ತಗೊಳ್ಳೋ ಆಸೆ ಇರುತ್ತೆ, ತೆಗೆದುಕೊಂಡು ಇರ್ತಾರೆ. ಹಾಗಾಗಿ ಕೊಲೆ ಆರೋಪಿ ಅಂದರೆ ಅವರೊಬ್ಬ ಅಭಿಮಾನಿ ಕೂಡ ಆಗಿರ್ಬೋದು, ಅಲ್ಲದೆ ಇರ್ಬೋದು. ಸಾಮಾನ್ಯ ವ್ಯಕ್ತಿ Darshan ಅವರು ಈ ಹಿಂದೆನೇ ಹೇಳಿದ್ದಾರೆ, ಅವನು ಕೊಲೆ ಆರೋಪಿನೋ ಕೊಲೆಗಾರನೋ ಯಾರು ಅಂತ ಗೊತ್ತಿಲ್ಲ, ನಮಗೆ ಅಭಿಮಾನಿ ಅನ್ನೋಷ್ಟನ್ನ ನಾವು ತಲೆ ಬಾಗಿಸ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ನಮ್ಮ ಸುದ್ದಿ ಮಾಧ್ಯಮಗಳು ಇದಕ್ಕೆ ದೊಡ್ಡ ಸ್ಟೋರಿ ಕಟ್ಬಿಟ್ಟು ಸಿಕ್ಕಾಪಟ್ಟೆ TRP ತಗೊಳ್ತಾ ಇದ್ದಾರೆ. ಅವ್ರು ತಗೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಅವ್ರ ಹೊಟ್ಟೆಪಾಡು. ಸದ್ಯಕ್ಕೆ ಇವತ್ತಿನ ವಿಚಾರ ಇದಾಗಿತ್ತು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಆಗಿರಿ. ಪ್ರತಿಯೊಂದು ಸುದ್ದಿ ನಿಮಗೆ ಸಿಗುತ್ತೆ.